ಇನ್ನು ಪಾಕಿಸ್ತಾನದ ವಿರುದ್ಧ ಆರಂಭ ಮಾಡಿದೆ ಭಾರತ ಜಲಯುದ್ಧವನ್ನ. ಅಧಿಕೃತ ಆದೇಶವನ್ನ ಹೊರಡಿಸುವ ಮೂಲಕ ಈಗ ಭಾರತ ಮಹತ್ವದ ಹೆಜ್ಜೆಯನ್ನ ಇರಿಸಿದೆ. ಪಾಕಿಸ್ತಾನಕ್ಕೆ ಅಧಿಕೃತ ಟಿಪ್ಪಣಿಯನ್ನ ಭಾರತ ರವಾನೆ ಮಾಡಿದೆ. ಪಾಕಿಸ್ತಾನಕ್ಕೆ ಕೇಂದ್ರ ಜಲಶಕ್ತಿ ಸಚಿವಾಲಯ ಪತ್ರವನ್ನ ಬರೆದಿದೆ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ರದ್ದು ಬಗ್ಗೆ ಈ ಪತ್ರದ ಮೂಲಕ ಪಾಕಿಸ್ತಾನಕ್ಕೆ ಮಾಹಿತಿ ನೀಡುವಂತಹ ಕೆಲಸ ಆಗಿದೆ. ತಕ್ಷಣವೇ ಜಾರಿಗೆ ಬರುವಂತೆ ಸಾವಿರದ ಒಂಬೈನೂರ ಅರವತ್ತರ ಈ ಒಂದು ಒಪ್ಪಂದಕ್ಕೆ ಬ್ರೇಕ್ ಬಿದ್ದಿದೆ. ಸಿಂಧೂ ನದಿ, ಝೀಲಂ, ಚನಾಬ್, ರಾವಿ, ಬಿಯಾಸ್ ನದಿಗಳ ನೀರಿನ ಹಂಚಿಕೆಗೆ ಸಂಬಂಧಪಟ್ಟಂತೆ ಆದಂತಹ ಒಪ್ಪಂದ ಇದು. ಆ ಒಪ್ಪಂದ ಇನ್ನೂ ದೊಡ್ಡ ದೊಡ್ಡ ಮಹತ್ತರ ವಿಚಾರಗಳು ಬಾಕಿ ಇದೆ ಅವರಿಗೆ. ಈಗ ಸದ್ಯಕ್ಕೆ ಈ ಒಂದು ಒಪ್ಪಂದ ಬ್ರೇಕ್ ಆಗಿರೋ ಬಗ್ಗೆ ಏನೆಲ್ಲ ಮಾಹಿತಿ ಕೊಡ್ತೀರಿ?
ಶ್ರೀಪಾದ, ಪಾಕಿಸ್ತಾನದ ವಿರುದ್ಧ ಮೊದಲ ತೀರ್ಮಾನವನ್ನ ಏನು ಕೇಂದ್ರ ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು. ಈ ಬಹಳ ಪ್ರಮುಖವಾಗಿ ಈಗ ಸಿಂಧೂ ನದಿಯ ಒಪ್ಪಂದ ಏನಿದೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಎರಡೂ ದೇಶದ ಇಬ್ಬರೂ ದೇಶದ ಪ್ರಧಾನಿಗಳು ಕೂಡ ಇದಕ್ಕೆ ಸಹಿ ಹಾಕಿ ಒಮ್ಮತವನ್ನ ವ್ಯಕ್ತಪಡಿಸಿದ್ರು. ಆ ಒಂದು ಐತಿಹಾಸಿಕ ಒಪ್ಪಂದ ಏನಿದೆ ಅದಕ್ಕೆ ಈಗ ಬ್ರೇಕ್ ಹಾಕುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿರುವಂತದ್ದು. ನಿನ್ನೆಯಷ್ಟೇ ಏನು ಜಲಶಕ್ತಿಯ ಸಚಿವರಾದಂತಹ ಸಿ ಆರ್ ಪಾಟೀಲ್ ನೇತೃತ್ವದಲ್ಲಿ ಪ್ರಮುಖ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅಧಿಕಾರಿಗಳು ಸೇರಿದಂತೆ ಹಲವರು ಈ ಒಂದು ಚರ್ಚೆಯನ್ನ ಮಾಡಿ ಅಧಿಕೃತ ಆದೇಶವನ್ನ ಹೊರಡಿಸಿರ್ತಕ್ಕಂಥದ್ದು. ಯಾಕಂದ್ರೆ ಹಿಂದೆ ಕೂಡ ಅಂದ್ರೆ ನಿನ್ನೆಯಷ್ಟೇ ಒಂದು ಸಮನ್ಸ್ ಅನ್ನ ಏನು ಜಲಶಕ್ತಿ ಇಲಾಖೆಗೆ ಜಾರಿ ಮಾಡಿದ್ರು. ಸಮನ್ಸ್ ನ ನಂತರದಲ್ಲಿ ಯಾಕಂದ್ರೆ ಇದಕ್ಕೆ ಅವರ ಫೀಡ್ಬ್ಯಾಕ್ ಕೂಡ ಬೇಕಾಗುತ್ತೆ. ಈಗಾಗಲೇ ಇದರ ಅಧಿಕೃತ ಪತ್ರವನ್ನ ಪಾಕಿಸ್ತಾನದ ಏನು ಜಲಸಂಪನ್ಮೂಲ ಇಲಾಖೆಗೆ ರವಾನೆ ಮಾಡಿರತಕ್ಕಂಥದ್ದು. ಈ ಇಂಟೆಲಿಜೆನ್ಸ್ ಮಾಹಿತಿಯ ಪ್ರಕಾರ ಈ ಒಂದು ಪತ್ರಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ. ತದನಂತರದಲ್ಲಿ ಅವರು ಕಾನೂನು ಹೋರಾಟವನ್ನ ಮುಂದುವರಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ಏನು ಕಾನೂನು ಹೋರಾಟವನ್ನ ಮುಂದುವರಿಸುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ತಾತ್ಕಾಲಿಕ ಆದೇಶವನ್ನ ಮುಂದು ತಾತ್ಕಾಲಿಕ ಆದೇಶವನ್ನ ಮಾಡುವ ಮೂಲಕ ಕೇಂದ್ರ ಸರ್ಕಾರ ದೊಡ್ಡ ಮೈಲಿಗಲ್ಲನ್ನ ಸ್ಥಾಪಿಸಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಜಲಯುದ್ಧವನ್ನ ಆರಂಭ ಮಾಡುವ ಮೂಲಕ ಪಾಕಿಸ್ತಾನದ ಜನತೆಗೆ ಇನ್ನು ಮುಂದೆ ಸಿಂಧೂ ನದಿ ಇರಬಹುದು, ಝೀಲಂ ನದಿ ಇರಬಹುದು, ಇಲ್ಲಿನ ನದಿಗಳ ನೀರು ಹಂಚಿಕೆ ಏನಿದೆ ಇದನ್ನ ಸ್ಥಗಿತಗೊಳಿಸುವಂತಹ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇದರಿಂದ ಬಹಳ ದೊಡ್ಡ ಮಟ್ಟದ ಎಫೆಕ್ಟ್ ಪಾಕಿಸ್ತಾನಕ್ಕೆ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸಿಂಧೂ ನದಿಯ ನೀರಿನ ಹಂಚಿಕೆ ಏನಿದೆ ಇದು ಹಲವು ವರ್ಷಗಳಿಂದ ಇದ್ದಂಥದ್ದು. ಇದರಿಂದನೇ ಕೂಡ ಪಾಕಿಸ್ತಾನದ ಹಲವು ಜನರಿಗೆ ಏನು ಪಾಕಿಸ್ತಾನದ ಅರ್ಧ ಭಾಗಕ್ಕೆ, ಅದರಲ್ಲೂ ಕೇಂದ್ರ ಭಾಗ ಏನಿದೆ ಪಾಕಿಸ್ತಾನದ್ದು, ಅಲ್ಲಿಗೂ ಕೂಡ ಈ ನದಿ ನೀರು ಸರಬರಾಜು ಆಗ್ತಾ ಇತ್ತು. ಹಾಗಾಗಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದೆ ಜಲಸಂಪನ್ಮೂಲ ಇಲಾಖೆ. ಯಾಕಂದ್ರೆ ಸಿಂಧೂ ನದಿ ನೀರನ್ನ ತಡೆ ಹಿಡಿದಂತಹ ಸಂದರ್ಭದಲ್ಲಿ ಆ ನೀರನ್ನ ಮತ್ತೆ ಯಾವುದಕ್ಕೆ ಉಪಯೋಗಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅದರ ಆಗು ಹೋಗುಗಳು ಮತ್ತೆ ಆಯ ವ್ಯಯಗಳನ್ನ ಸಂಪೂರ್ಣವಾಗಿ ಸಮಾಲೋಚನೆಯನ್ನ ನಡೆಸಿ ನಂತರದಲ್ಲಿ ಈ ತೀರ್ಮಾನವನ್ನ ಕೈಗೊಂಡಿರ್ತಕ್ಕಂಥದ್ದು. ಇದು ಕೇವಲ ಜಲಸಂಪನ್ಮೂಲ ಇಲಾಖೆಗೆ ಸಂಬಂಧಪಟ್ಟಂತ ಅಲ್ಲ, ಕೇಂದ್ರ ಸಚಿವರು ಕೂಡ ಅಂದ್ರೆ ಅಮಿತ್ ಶಾ ಇರ್ಬೋದು, ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇರ್ಬೋದು, ಇದರ ಬಗ್ಗೆ ಸಮಾಲೋಚನೆಯನ್ನ ನಡೆಸಿ ಮೊದಲ ತೀರ್ಮಾನ, ಮೊದಲ ದಿಟ್ಟ ನಿರ್ಧಾರ ಎಂಬಂತೆ ಪಾಕಿಸ್ತಾನದ ವಿರುದ್ಧ ಈ ಒಂದು ನಿರ್ಧಾರವನ್ನ ಕೈಗೊಂಡಿರ್ತಕ್ಕಂಥದ್ದು. ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಇದು ಪಾಕಿಸ್ತಾನ ಮಾಡಬೇಕಾಗತ್ತೆ. ಈ ಕೆಲಸವನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರ ಉತ್ತರ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಬಹಳಷ್ಟು ಕುತೂಹಲ ಇದೆ. ಯಾಕಂದ್ರೆ ಈ ಒಂದು ವಿಚಾರಕ್ಕೆ ಬಂದಾಗ ಪಾಕಿಸ್ತಾನ ತಲೆಬಾಗುವಂತಹ ಸಾಧ್ಯತೆಗಳು ಸಾಕಷ್ಟು ದುಪ್ಪಟ್ಟಾಗಿರೋದ್ರಿಂದ ಇದರ ತೀರ್ಮಾನಕ್ಕೆ ಕಾದು ನೋಡಬೇಕಾಗಿದೆ. ಶ್ರೀಪಾದ್.
ಓಕೆ, thank you ಮಾಹಿತಿಗಾಗಿ ನಟೇಶ್. ಇನ್ನು ಪಾಕಿಸ್ತಾನದ ವಿರುದ್ಧ ಆರಂಭ ಮಾಡಿದೆ ಭಾರತ ಜಲಯುದ್ಧವನ್ನ. ಅಧಿಕೃತ ಆದೇಶವನ್ನ ಹೊರಡಿಸುವ ಮೂಲಕ ಈಗ ಭಾರತ ಮಹತ್ವದ ಹೆಜ್ಜೆಯನ್ನ ಇರಿಸಿದೆ. ಪಾಕಿಸ್ತಾನಕ್ಕೆ ಅಧಿಕೃತ ಟಿಪ್ಪಣಿಯನ್ನ ಭಾರತ ರವಾನೆ ಮಾಡಿದೆ. ಪಾಕಿಸ್ತಾನಕ್ಕೆ ಕೇಂದ್ರ ಜಲಶಕ್ತಿ ಸಚಿವಾಲಯ ಪತ್ರವನ್ನ ಬರೆದಿದೆ. ಸಿಂಧೂ ನದಿ ನೀರು ಹಂಚಿಕೆ ಒಪ್ಪಂದ ರದ್ದು ಬಗ್ಗೆ ಈ ಪತ್ರದ ಮೂಲಕ ಪಾಕಿಸ್ತಾನಕ್ಕೆ ಮಾಹಿತಿ ನೀಡುವಂತಹ ಕೆಲಸ ಆಗಿದೆ. ತಕ್ಷಣವೇ ಜಾರಿಗೆ ಬರುವಂತೆ ಸಾವಿರದ ಒಂಬೈನೂರ ಅರವತ್ತರ ಈ ಒಂದು ಒಪ್ಪಂದಕ್ಕೆ ಬ್ರೇಕ್ ಬಿದ್ದಿದೆ. ಸಿಂಧೂ ನದಿ, ಝೀಲಂ, ಚನಾಬ್, ರಾವಿ, ಬಿಯಾಸ್ ನದಿಗಳ ನೀರಿನ ಹಂಚಿಕೆಗೆ ಸಂಬಂಧಪಟ್ಟಂತೆ ಆದಂತಹ ಒಪ್ಪಂದ ಆಯ್ತು. ಆ ಒಪ್ಪಂದ ಇನ್ನೂ ದೊಡ್ಡ ದೊಡ್ಡ ಮಹತ್ತರ ವಿಚಾರಗಳು ಬಾಕಿ ಇದೆ ಅವರಿಗೆ. ಈಗ ಸದ್ಯಕ್ಕೆ ಈ ಒಂದು ಒಪ್ಪಂದ ಬ್ರೇಕ್ ಆಗಿರೋ ಬಗ್ಗೆ ಏನೆಲ್ಲ ಮಾಹಿತಿ ಕೊಡ್ತೀರಿ?
ಶ್ರೀಪಾದ, ಪಾಕಿಸ್ತಾನದ ವಿರುದ್ಧ ಮೊದಲ ತೀರ್ಮಾನವನ್ನ ಏನು ಕೇಂದ್ರ ಸರ್ಕಾರ ಕೈಗೊಂಡಿರ್ತಕ್ಕಂಥದ್ದು. ಈ ಬಹಳ ಪ್ರಮುಖವಾಗಿ ಈಗ ಸಿಂಧೂ ನದಿಯ ಒಪ್ಪಂದ ಏನಿದೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಈ ಒಂದು ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ಎರಡೂ ದೇಶದ ಇಬ್ಬರೂ ದೇಶದ ಪ್ರಧಾನಿಗಳು ಕೂಡ ಇದಕ್ಕೆ ಸಹಿ ಹಾಕಿ ಒಮ್ಮತವನ್ನ ವ್ಯಕ್ತಪಡಿಸಿದ್ರು. ಆ ಒಂದು ಐತಿಹಾಸಿಕ ಒಪ್ಪಂದ ಏನಿದೆ ಅದಕ್ಕೆ ಈಗ ಬ್ರೇಕ್ ಹಾಕುವಂತಹ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡಿರುವಂತದ್ದು. ನಿನ್ನೆಯಷ್ಟೇ ಏನು ಜಲಶಕ್ತಿಯ ಸಚಿವರಾದಂತಹ ಸಿ ಆರ್ ಪಾಟೀಲ್ ನೇತೃತ್ವದಲ್ಲಿ ಪ್ರಮುಖ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಅಧಿಕಾರಿಗಳು ಸೇರಿದಂತೆ ಹಲವರು ಈ ಒಂದು ಚರ್ಚೆಯನ್ನ ಮಾಡಿ ಅಧಿಕೃತ ಆದೇಶವನ್ನ ಹೊರಡಿಸಿರ್ತಕ್ಕಂಥದ್ದು. ಯಾಕಂದ್ರೆ ಹಿಂದೆ ಕೂಡ ಅಂದ್ರೆ ನಿನ್ನೆಯಷ್ಟೇ ಒಂದು ಸಮನ್ಸ್ ಅನ್ನ ಏನು ಜಲಶಕ್ತಿ ಇಲಾಖೆಗೆ ಜಾರಿ ಮಾಡಿದ್ರು. ಸಮನ್ಸ್ನ ನಂತರದಲ್ಲಿ ಯಾಕಂದ್ರೆ ಇದಕ್ಕೆ ಅವರ ಫೀಡ್ಬ್ಯಾಕ್ ಕೂಡ ಬೇಕಾಗತ್ತೆ. ಈಗಾಗಲೇ ಇದರ ಅಧಿಕೃತ ಪತ್ರವನ್ನ ಪಾಕಿಸ್ತಾನದ ಏನು ಜಲಸಂಪನ್ಮೂಲ ಇಲಾಖೆಗೆ ರವಾನೆ ಮಾಡಿರ್ತಕ್ಕಂಥದ್ದು. ಈ ಇಂಟೆಲಿಜೆನ್ಸ್ ಮಾಹಿತಿಯ ಪ್ರಕಾರ ಈ ಒಂದು ಪತ್ರಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ. ತದನಂತರದಲ್ಲಿ ಅವರು ಕಾನೂನು ಹೋರಾಟವನ್ನ ಮುಂದುವರಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಇದರ ಬಗ್ಗೆ ಏನು ಕಾನೂನು ಹೋರಾಟವನ್ನ ಮುಂದುವರಿಸುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ತಾತ್ಕಾಲಿಕ ಆದೇಶವನ್ನ ಮುಂದು ತಾತ್ಕಾಲಿಕ ಆದೇಶವನ್ನ ಮಾಡುವ ಮೂಲಕ ಕೇಂದ್ರ ಸರ್ಕಾರ ದೊಡ್ಡ ಮೈಲಿಗಲ್ಲನ್ನ ಸ್ಥಾಪಿಸಿದೆ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಜಲಯುದ್ಧವನ್ನ ಆರಂಭ ಮಾಡುವ ಮೂಲಕ ಪಾಕಿಸ್ತಾನದ ಜನತೆಗೆ ಇನ್ನು ಮುಂದೆ ಸಿಂಧೂ ನದಿ ಇರಬಹುದು, ಝೀಲಂ ನದಿ ಇರಬಹುದು, ಇಲ್ಲಿನ ನದಿಗಳ ನೀರು ಹಂಚಿಕೆ ಏನಿದೆ ಇದನ್ನ ಸ್ಥಗಿತಗೊಳಿಸುವಂತಹ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಇದರಿಂದ ಬಹಳ ದೊಡ್ಡ ಮಟ್ಟದ ಎಫೆಕ್ಟ್ ಪಾಕಿಸ್ತಾನಕ್ಕೆ ಆಗುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಸಿಂಧೂ ನದಿಯ ನೀರಿನ ಹಂಚಿಕೆ ಏನಿದೆ ಇದು ಹಲವು ವರ್ಷಗಳಿಂದ ಇದ್ದಂತದ್ದು. ಇದರಿಂದನೇ ಕೂಡ ಪಾಕಿಸ್ತಾನದ ಹಲವು ಜನರಿಗೆ ಏನು ಪಾಕಿಸ್ತಾನದ ಅರ್ಧ ಭಾಗಕ್ಕೆ, ಅದರಲ್ಲೂ ಕೇಂದ್ರ ಭಾಗ ಏನಿದೆ ಪಾಕಿಸ್ತಾನದ್ದು, ಅಲ್ಲಿಗೂ ಕೂಡ ಈ ನದಿ ನೀರು ಸರಬರಾಜು ಆಗ್ತಾ ಇತ್ತು. ಹಾಗಾಗಿ ಸಾಕಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದೆ ಜಲಸಂಪನ್ಮೂಲ ಇಲಾಖೆ. ಯಾಕಂದ್ರೆ ಸಿಂಧೂ ನದಿ ನೀರನ್ನ ತಡೆ ಹಿಡಿದಂತಹ ಸಂದರ್ಭದಲ್ಲಿ ಆ ನೀರನ್ನ ಮತ್ತೆ ಯಾವುದಕ್ಕೆ ಉಪಯೋಗಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅದರ ಆಗು ಹೋಗುಗಳು ಮತ್ತೆ ಆಯ ವ್ಯಯಗಳನ್ನ ಸಂಪೂರ್ಣವಾಗಿ ಸಮಾಲೋಚನೆಯನ್ನ ನಡೆಸಿ ನಂತರದಲ್ಲಿ ಈ ತೀರ್ಮಾನವನ್ನ ಕೈಗೊಂಡಿರ್ತಕ್ಕಂಥದ್ದು. ಇದು ಕೇವಲ ಜಲಸಂಪನ್ಮೂಲ ಇಲಾಖೆಗೆ ಸಂಬಂಧಪಟ್ಟಂತ ಅಲ್ಲ, ಕೇಂದ್ರ ಸಚಿವರು ಕೂಡ ಅಂದ್ರೆ ಅಮಿತ್ ಶಾ ಇರ್ಬೋದು, ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಇರ್ಬೋದು, ಇದರ ಬಗ್ಗೆ ಸಮಾಲೋಚನೆಯನ್ನ ನಡೆಸಿ ಮೊದಲ ತೀರ್ಮಾನ, ಮೊದಲ ದಿಟ್ಟ ನಿರ್ಧಾರ ಎಂಬಂತೆ ಪಾಕಿಸ್ತಾನದ ವಿರುದ್ಧ ಈ ಒಂದು ನಿರ್ಧಾರವನ್ನ ಕೈಗೊಂಡಿರ್ತಕ್ಕಂಥದ್ದು. ಇದೀಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ. ಯಾಕಂದ್ರೆ ಇದು ಪಾಕಿಸ್ತಾನ ಮಾಡಬೇಕಾಗತ್ತೆ. ಈ ಕೆಲಸವನ್ನ ಮಾಡಿದಂತಹ ಸಂದರ್ಭದಲ್ಲಿ ಅವರ ಉತ್ತರ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಬಹಳಷ್ಟು ಕುತೂಹಲ ಇದೆ. ಯಾಕಂದ್ರೆ ಈ ಒಂದು ವಿಚಾರಕ್ಕೆ ಬಂದಾಗ ಪಾಕಿಸ್ತಾನ ತಲೆಬಾಗುವಂತಹ ಸಾಧ್ಯತೆ.